ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಬಸಪ್ಪ. ನಾನು ಹಳ್ಳಿಯವನು, ನನಗೆ 63 ಎಕರೆ ಜಮೀನಿದೆ. ಸಿಟಿಯಲ್ಲಿ ಓದಿ ಬೆಳೆದ ನಾನು ತಾಯಿಯ ಸಾವಿನ ಬಳಿಕ ಹಳ್ಳಿಗೆ ಬಂದು ಇದ್ದೇನೆ. ತಂದೆಗೆ ವಯಸ್ಸಾದ ಕಾರಣ ಅವರನ್ನು ಬಿಟ್ಟು ಸಿಟಿಗೆ ಹೋಗಲು ಮನಸ್ಸು ಬರಲಿಲ್ಲ. ಹೀಗಾಗಿ ಓದನ್ನು ಅರ್ಧಕ್ಕೆ ಕೈಬಿಟ್ಟೆ. ಈ ವೇಳೆ ನನ್ನ ಹೊಲದಲ್ಲಿ ಕೆಲಸ ಮಾಡುವ ವೇಳೆ ಆದ ಸವಿ ಅನುಭವವನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋವನ್ನು ಸ್ಕೀಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಮೊದಲೇ ಸಿಟಿಯಲ್ಲಿದ್ದ ನಾನು ಕಾಲೇಜು ಕಲಿಯುವಾಗ ಆ ಪುಸ್ತಕಗಳನ್ನು ಓದುವುದು, ಕೆಲವೊಮ್ಮೆ ಸಿನಿಮಾ ನೋಡುವುದನ್ನು ಮಾಡುತ್ತಿದ್ದೆ. ಹೀಗಾಗಿ ಹಳ್ಳಿಗೆ ಬಂದ ಹೊಲದಲ್ಲಿ ಬಿಡುವಿನ ವೇಳೆ ಆ ಪುಸ್ತಕಗಳನ್ನು ಓದಿ ಹಾಗೆ ನಾನು ಮಾಡಬೇಕು ಅಂತ ಕಾಯತ್ತಾ ಇದ್ದೆ. ಕೆಲವು ಬಾರಿ ತಡೆಯಲಾಗದೆ ಕೈಗೆ ಕೆಲಸ ಕೊಡುತ್ತಿದ್ದೆ. ಮೊದಲೇ ಹೆಚ್ಚು ಜಮೀನು ಹೊಂದಿರುವ ನಾನು ನಮ್ಮ ಹೊಲ ಊರಿಂದ ಸ್ವಲ್ಪ ದೂರವೇ ಇತ್ತು. ಹೀಗಾಗಿ ಕೃಷಿ ಕೆಲಸಕ್ಕೆ ಕಾರ್ಮಿಕರನ್ನು ಗಾಡಿಗಳಲ್ಲಿಯೇ ಕರೆಸಿಕೊಂಡು ಜಮೀನಿಗೆ ಹೋಗುತ್ತಿದ್ದೆ. ಹೀಗೆ ನಮ್ಮ ಜಮೀನಿಗೆ ಕೆಲಸಕ್ಕೆ ಬರುವವರಲ್ಲಿ ನಮ್ಮ ಪಕ್ಕದ ಮನೆಯ ಸರಸವ್ವ ಕೂಡ ಬರುತ್ತಿದ್ದಳು. ಆಕೆಯ ಜೊತೆಗೆ ಹೆಚ್ಚು ಪರಿಚಯ ಹೊಂದಿದ್ದೆ. ಆಕೆ ಹಳೆಯ ಕಾಲದ ನಟಿಯ ಹಿಂದೆ ನಟಿಸುವ ಸಹ ಕಲಾವಿದರಂತೆ ಇದ್ದರೂ ಸಹಿತ ಸುಂದರವಾಗಿದ್ದಳು. ಹೀಗಾಗಿ ಆಕೆಯೊಂದಿಗೆ ಆ ಕೆಲಸ ಮಾಡಿದರಾಯಿತು ಅಂತ ಅಂದುಕೊಂಡೆ. ಆಕೆ ನಮ್ಮ ಜಮೀನಿಗೆ ಕೆಲಸಕ್ಕೆ ಡೇಲಿ ಬರುತ್ತಿದ್ದಳು. ಆದರೆ ಆಕೆ ಕೆಲವು ಸಾರಿ ಕಣ್ಣೀರು ಹಾಕುತ್ತಿದ್ದಳು. ಯಾಕೆಂದರೆ ಗಂಡನ ಕುಡಿತದ ಚಟದಿಂದ ಬೇಸತ್ತು ಆಕೆ ತವರು ಮನೆಗೆ ಬಂದು ಇದ್ದಳು. ಇನ್ನು ನಮ್ಮ ಹೊಲ ಊರಿಂದ ದೂರ ಇದ್ದ ಕಾರಣಕ್ಕೆ ಹೊಲದಲ್ಲಿ ಸಣ್ಣ ಮನೆಯನ್ನು ಕಟ್ಟಿಸಿದ್ದೇವೆ. ಮೊದಲೇ ಆ ಪುಸ್ತಕ, ಸಿನಿಮಾ ನೋಡಿ ಸರಸವ್ವನನ್ನು ಆಗಾಗ ಕೆಲಸ ಮಾಡುವಾಗ ಇಣುಕಿ ನೋಡುತ್ತಿದ್ದೆ. ಹಾಗೆ ಕೈಗೆ ಕೆಲಸ ಕೊಟ್ಟು ಸಮಾಧಾನ ಮಾಡಿಕೊಳ್ಳುತ್ತಿದ್ದೆ. ಅವತ್ತು ಹೀಗೆ ಒಂದು ದಿನ ಬೆಳಿಗ್ಗೆ ಬೇಗ ಜಮೀನಿಗೆ ಹೋಗಿದ್ದೆ. ಕೆಲಸಕ್ಕೆ ಆಳು ಸಹಿತ ಹೆಚ್ಚಿಗೆ ಬಂದಿರಲಿಲ್ಲ. ಹೀಗಾಗಿ ಇವತ್ತು ಬಂದ ಕೆಲಸಗಾರರಿಗೆ ಕೆಲಸ ಮಾಡಬೇಡಿ, ಇಲ್ಲಿಯೇ ಊಟಕ್ಕೆ ಅಡುಗೆ ಮಾಡೋಣ ಅಂತ ಹೇಳಿದೆ. ಅದಕ್ಕೂ ಮೊದಲು ಉಪ್ಪಿಟ್ಟು ಮಾಡಿ ಅಂತ ಹೇಳಿದೆ. ಅದಕ್ಕೆ ಒಪ್ಪಿ ಉಪ್ಪಿಟ್ಟು ಮಾಡಲು ಉಳ್ಳಾಗಡ್ಡಿ ಹೆಚ್ಚ ತೊಡಗಿದರು. ಆಗ ನಾನು ಅಡುಗೆ ಮನೆಯ ಎದುರು ಇದ್ದ ಬಾತ್ ರೂಮಲ್ಲಿ ಕೈಕಾಲು ತೊಳೆದುಕೊಂಡೆ. ಆಗ ಅಲ್ಲಿಂದಲೇ ಆಕೆಯನ್ನು ನೋಡತೊಡಗಿದ್ದೆ. ಅಷ್ಟರಲ್ಲಿ ಉಪ್ಪಿಟ್ಟು ರೆಡಿ ಆಗಿದೆ ಬಾ ಅಂತ ಕರೆದರು.
ನಾನು ತಿನ್ನಲು ಹೋದಾಗ ಅವರು ತನಗೆ ಉಪ್ಪಿಟ್ಟು ಬೇಡ ಎಂದರು. ಅದಕ್ಕೆ ನಾನು ಹಾಗಿದ್ರೆ ನನಗೂ ಉಪ್ಪಿಟ್ಟು ಬೇಡ ನೀನು ತಿಂದರೆ ಮಾತ್ರ ನಾನು ತಿನ್ನುತ್ತೇನೆ ಅಂತ ಹೇಳಿದೆ. ಅದಕ್ಕೆ ನಕ್ಕು ತಾನು ತಿನ್ನುತ್ತೇನೆ ಅಂತ ಹೇಳಿದಳು. ಬಳಿಕ ನನಗಿಂತ ಬೇಗ ಉಪ್ಪಿಟ್ಟು ತಿಂದು ಹೊಲದಲ್ಲಿ ಕೆಲಸಕ್ಕೆ ಮಾಡಲು ಹೋದಳು. ನಾನು ಉಪ್ಪಿಟ್ಟು ತಿಂದು ಬಿರಿಯಾನಿಗೆ ಸಾಮಾನು ತರಲು ಹೊರಟೆ. ಆಗ ಬೈಕ್ ಮೇಲೆಯೇ ಕುಳಿತು ಆಕೆಯ ಸೌಂದರ್ಯವನ್ನು ಫೋನ್ನಲ್ಲಿ ಮಾತನಾಡುತ್ತಾ ನೋಡಿದೆ. ನಾನು ನೋಡೋದು ಗೊತ್ತಿದ್ದು ಅವರು ಗೊತ್ತಿಲ್ಲದ ಹಾಗೆ ಕೆಲಸ ಮಾಡುತ್ತಿದ್ದರು. ಆಮೇಲೆ ಯಾಕೋ ನನ್ನ ಯಾವತ್ತೂ ನೋಡದಿರೋ ಹಾಗೆ ನೋಡತ್ತಾ ಇದ್ದೀಯಾ ಅಂತ ಕೇಳಿದರು. ಅದಕ್ಕೆ ನಾನು ಕಸ ಜಾಸ್ತಿಯಿದೆ ಅದನ್ನು ನೋಡತ್ತಾ ಇದ್ದೆ ಎಂದೆ. ಅದಕ್ಕೆ ಅವರು ನೀ ಸಿಟಿಗೆ ಹೋಗಿ ಬಂದ ಮೇಲೆ ಬದಲಾಗಿದ್ದೀಯಾ ಅಂದರು. ನಿನ್ನ ಕಣ್ಣು ಬೇರೆ ನೋಡುತ್ತದೆ, ನಿನ್ನ ವರ್ತನೆ ಬದಲಾಗಿದೆ ಎಂದು ಬಿಟ್ಟರು. ಆಗ ನಾನು ನಿಮ್ಮ ಮೇಲೆ ಗೌರವವಿದೆ. ಹಾಗೆ ಮಾತನಾಡಬೇಡಿ ಎಂದೆ. ಅದಕ್ಕೆ ಅವರು ಸುಮ್ಮನಾದರು. ಆಮೇಲೆ ಮಾರುಕಟ್ಟೆಗೆ ಹೋಗಿ ಬಿರಿಯಾನಿಗೆ ಸಾಮಾನು ತಂದು ಕೊಟ್ಟೆ. ಆಗ ಅವರು ನಾಲ್ಕೈದು ದಿನ ಕೆಲಸಕ್ಕೆ ಬರೋದಿಲ್ಲ ಅಂತ ಹೇಳಿದರು. ಯಾಕೆಂದರೆ ಊರಿಗೆ ಹೋಗೋದಿದೆ. ಅದಕ್ಕೆ ಹಣ ಬೇಕು ಅಂತ ಹೇಳಿದರು. ಅದಕ್ಕೆ ನಾನು ಅಷ್ಟು ದಿನ ಬೇಡ ಒಂದು ದಿನ ಹೋಗಿ ಅಂತ ಒಂದು ದಿನದ ಸಂಬಳ ಕೊಟ್ಟೆ. ಆಮೇಲೆ ಎಲ್ಲರೂ ಊಟ ಮುಗಿಸಿದ್ದೇವು. ಆಮೇಲೆ ಉಳಿದವರು ಕೆಲಸಕ್ಕೆ ಹೋದರು. ಸರಸವ್ವ ತಿಂದ ಪಾತ್ರೆಯನ್ನು ತೊಳೆಯುತ್ತೇನೆ ಅಂತ ಮನೆಯ ಹಿಂದಿನ ನಳದ ಬಳಿ ಹೋಗಿ ಪಾತ್ರೆ ತೊಳೆಯಲು ಹೋದರು. ನಾ ಮನೆಯ ಒಳಗಡೆ ಹೋಗಿ ಕಿಡಕಿಯಿಂದ ಇಣುಕಿ ಅವರನ್ನು ನೋಡತೊಡಗಿದೆ. ಆಗ ಇನ್ನೊಬ್ಬ ಆಳು ಅಲ್ಲಿ ಬಂದರು. ಇಬ್ಬರು ಮಾತನಾಡಲು ಶುರು ಮಾಡಿದರು. ಆಗ ಇನ್ನೊಬ್ಬ ಆಳು ಬಸಪ್ಪ ನಡುವೆ ಬೇರೆ ರೀತಿಯಲ್ಲಿ ನೋಡುತ್ತಿದ್ದಾನೆ. ವರ್ತನೆ ಬೇರೆಯಾಗಿದೆ ಅಂತ ಹೇಳಿದಳು. ಅದಕ್ಕೆ ಸರಸವ್ವ ಹಾಗೆ ಮಾತನಾಡಬೇಡ ಎಂದರು. ಅದಕ್ಕೆ ಇಲ್ಲ ಕೆಲಸ ಮಾಡುವಾಗ ನೋಡತ್ತಾ ಇರತ್ತಾನೆ ಅಂತ ಹೇಳಿದಳು. ಅದಕ್ಕೆ ಸರಸವ್ವ ನಿಜ ನಾನು ನೋಡಿದ್ದೇನೆ ಎಂದರು. ಆಗ ಅವರ ಮಾತು ಕೇಳಿ ನನಗೆ ಭಯ ಶುರುವಾಯಿತು. ಆದರೆ ನಾನು ಮಾತ್ರ ಪಾತ್ರ ತೊಳೆಯುವಾಗ ಅವರನ್ನು ನೋಡಿ ಖುಷಿ ಪಡುತ್ತಿದ್ದೆ. ಆಗ ಒಬ್ಬರು ಎದ್ದು ಕೆಲಸಕ್ಕೆ ಹೋದರು. ಸರಸವ್ವ ಅಲ್ಲಿಯೇ ಕುಂತಳು. ಆಮೇಲೆ ಆ ಕಡೆಗೆ ಈ ಕಡೆಗೆ ನೋಡಿ ಅಲ್ಲಿಯೇ ನೀರು ಬಿಟ್ಟಳು. ಅದನ್ನು ನೋಡಿ ತಡೆಯಲು ಆಗಲಿಲ್ಲ. ಅದಕ್ಕೆ ಕೈಗೆ ಕೆಲಸ ಕೊಟ್ಟೆ. ಅಷ್ಟರಲ್ಲಿ ಪಾತ್ರೆ ತಗೊಂಡು ಒಳಗಡೆ ಬಂದರು.
ನಾನು ನೀರು ಕುಡಿಯಲು ಅಡುಗೆ ಮನೆಗೆ ಬಂದಿದ್ದೆ. ಆಗ ಅವರು ಎದುರಿಗೆ ಇದ್ದ ರೂಮ್ಗೆ ಹೋಗಿ ಕೈ ಬಟ್ಟೆಗೆ ಕೈ ಒರೆಸಿಕೊಂಡರು. ಆದರೆ ಅದರಲ್ಲಿ ನನ್ನ ರಸ ಬಿದ್ದಿತ್ತು. ಅದು ಅವರ ಕೈಗೆ ಹತ್ತಿತ್ತು. ಅದನ್ನು ನೋಡಿ ನನ್ನ ಕಡೆಗೆ ಬಂದು ಏನಿದು ಅಂತ ಹೇಳಿದರು. ಅದಕ್ಕೆ ನಾನು ಬಾಯಿ ಚಡಪಡಿಸುತ್ತಾ ನಿಂತೆ. ಆಮೇಲೆ ಅವರು ಹೀಗೆಲ್ಲ ಮಾಡತ್ತೀಯ, ಇರು ನಿಮ್ಮ ಮನೆಯಲ್ಲಿ ಹೇಳತ್ತೇನೆ ಅಂತ ಹೇಳಿದರು. ಅದಕ್ಕೆ ನನಗೆ ಗಾಬರಿಯಾಯಿತು. ಆದರೂ ಧೈರ್ಯ ಮಾಡಿ ಹೇಳಿ ನಾನು ನೋಡತ್ತೇನೆ ಅಂತ ಹೇಳಿದೆ. ಆಗ ಅವರು ಏನೂ ಅಷ್ಟು ಧೈರ್ಯ ಬಂದಿದ್ದೀಯಾ ಅಂತ ಹೇಳಿ ನನ್ನ ಕರೆದರು. ನಾನು ಹೆದರುತ್ತಾ ಅವರ ಬಳಿ ಹೋದೆ. ಆಗ ಅವರು ಆ ಕೆಲಸ ಹೇಳಿ ಕೊಡತ್ತಿದ್ದರು. ನಾನು ಅವರು ಹೇಳಿದಂತೆ ಮಾಡಿದೆ. ಆಗ ಕೆಲಸ ಮಾಡುವಾಗ ಸರಸವ್ವ ಪಾತ್ರೆ ತೊಳೆಯುವಾಗ ಇನ್ನೊಂದು ಕೆಲಸದವರು ಹೇಳಿದ್ದು ನಿಜ. ನೀನು ಮೊದಲಿನ ಹಾಗೆ ಇಲ್ಲ ಅಂದರು. ಆಗ ನಾನು ಎಲ್ಲವನ್ನೂ ಹೇಳಿ ಈ ಕೆಲಸಕ್ಕೆ ಹುಡುಕುತ್ತಾ ಇದ್ದೆ ಅಂತ ಹೇಳಿಬಿಟ್ಟೆ. ಅದಕ್ಕೆ ಅವರು ಹೀಗೆ ಮನಸ್ಸಿಗೆ ಬಂದಂತೆ ಕೆಲಸ ಮಾಡೋದು ಅಲ್ಲ. ನಾನು ಊರಿಗೆ ಹೋಗಿ ಬಂದು ಕೆಲಸ ಹೇಳಿಕೊಡುತ್ತೇನೆ ತಿಳಕೋ ಅಂತ ಹೇಳಿದರು. ಅದಕ್ಕೆ ಸರಿ ಅಂತ ಹೇಳಿದೆ. ಅವರು ಊರಿಗೆ ಹೋಗಬೇಕು ಮನೆಗೆ ಬಿಟ್ಟು ಬರಲು ಹೇಳಿದರು. ನಾನು ಮನೆಗೆ ಬಿಟ್ಟೆ. ಆಮೇಲೆ ಉಳಿದ ಕೆಲಸದವರಿಗೆ ಜಮೀನಿನ ಮನೆಯ ಬೀಗ ಹಾಕಿ ಬರುವಂತೆ ಹೇಳಿದೆ. ಹೀಗೆ ನಾ ಅಂದುಕೊಂಡಂತೆ ಅಂದು ಎಲ್ಲವೂ ನಡೆದೇ ಹೋಯಿತು. ಇದಾದ ಮೇಲೆ ಅವಕಾಶ ಸಿಕ್ಕಾಗ ಹೊಲದಲ್ಲಿ ಆ ಕೆಲಸ ಮಾಡತ್ತೇನೆ. ಗೆಳೆಯರೇ, ನಿಮಗೆ ನನ್ನ ಈ ಕಥೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.